ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಳ ವರ್ಷ ಆಯಿತು ಸಿಟಿಗೆ ಬರ್ದಲೆ. ಬಟ್ ಇದು ಯಾವ ಸಿಟಿ ಅಂತ ಆಲ್ರೆಡಿ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತೇ ಇಲ್ಲ. ಸೊ ಇದು ಬಂದ್ಬಿಟ್ಟು ಬಳ್ಳಾರಿಯಪ್ಪ, ಇದು ಗಡಿನಾಡು. ಸೊ ಇದೇ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹೌದು. ಬಳ್ಳಾರಿಯಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಅಂತ ಕರೀತಾರೆ ಇದನ್ನು. ಈ ಬಸ್ ಸ್ಟ್ಯಾಂಡ್ ಹತ್ರ ನಾವು ಹೋಗ್ತಾ ಇದ್ವಿ. ನಂದೊಂದು ಕೆಲಸ ಇದೆ, ಆ ಕೆಲಸ ಏನು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನಿಮಗೆ ತೋರ್ಸೋಣ ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಹಳೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹಾಗೇ ಇದೆ, ಏನು ಚೇಂಜಸ್ ಇಲ್ಲ. ಸೊ ಇವತ್ತು ಹೋಗೋ ಕಾರಣ ಏನಪ್ಪ ಅಂದರೆ, ಇದೊಂದು ಲೋಡ್ ಬಾಕ್ಸ್ ಅಂತ ಕರೀತಾರೆ. ನಾವು ಯಾಕಂದರೆ ಲೋಕಲಲ್ಲಿ ಡಿಶ್ಗಳನ್ನ ಕೊಡ್ತೀವಲ್ಲ, ಅಂದರೆ ಟಿವಿಗಳಿಗೆ ಕನೆಕ್ಷನ್ ಕೊಡ್ತೀವಲ್ಲ, ಸೊ ಆ ಬಾಕ್ಸು ಇದ್ದಕ್ಕಿದ್ದಂಗೆ ಕರೆಂಟ್ ಬಂದು ಸುಟ್ಟೋಗ್ಬಿಟ್ಟಿದೆ. ಸುಟ್ಟೋಗಿ ಸೊ ಅದು ಹಾಕ್ಲಿಲ್ಲ ಅಂದರೆ ಟಿವಿಗಳು ರನ್ ಆಗಲ್ಲ. ಕೆಲವ್ರಿಗೆ ಮಾತ್ರ ಗೊತ್ತಿರುತ್ತೆ, ಆಪ್ರೇಟರ್ಗಳು ಯಾರು ಇರ್ತಾರೋ ಅವ್ರಿಗೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಬಳ್ಳಾರಿಗೆ ಬಂದಿದ್ದೆ. ಬಳ್ಳಾರಿ ಸಿಟಿ ಹೇಗಿದೆಯೋ ಅದೇ ಥರನೇ ಇದೆ, ಏನು ಚೇಂಜಸ್ ಏನು ಆ ಥರ ಏನು ಕಂಡಿಲ್ಲ. ಬಟ್ಟು ಟ್ರಾಫಿಕ್ ಮಾತ್ರ ತುಂಬ ಜಾಸ್ತಿ ಇದೆ. ಸೊ ಅದು ನಾನು ಹೋಗ್ತಿರೋಂಥ ಒಂದು ಚಿಕ್ಕದು ಓಣಿ ಇದೆ. ಆ ಸಿಟಿಯಲ್ಲಿ ಹೋಗ್ಬಿಟ್ರಂತೂ ನಮಗೊಂಥರ ಈ ತಲೆ ಗಿರ್ರ್ ಅಂತ ತಿರುಗುತ್ತೆ. ಯಾಕಂದರೆ ಆ ಸಣ್ಣ ಸಣ್ಣ ಓಣಿಗಳು ಅಲ್ಲಿ ಹೋಗಿ ಬರ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ. ಓಣಿ ಯಾವ ಥರ ಇದೆ ಅಂದರೆ ಈ ಥರ ಇದೆ. ಇದು ನೋಡಿ ಎಷ್ಟಿದೆ, ಒಂದು ಆಟೋನೂ ಹೋಗಲ್ಲ. ಅದರಲ್ಲಿ ಬೇರೆ ಬೈಕುಗಳು. ಇದು ಮೇನ್ ಬಜಾರು, ಇದನ್ನು ತೇರು ಬಜಾರ್ ಅಂತಲೂ ಕರೀತಾರೆ. ಇಲ್ಲ ನನಗೆ ಅಷ್ಟೊಂದು ಅಡ್ರೆಸ್ ಗೊತ್ತಿಲ್ಲ. ಬಟ್ ಏನಂದರೆ ನಾನು ಕಳಿಸ್ತಾರೆ ಬರ್ತೀನಿ, ತಗೊಂಡು ಹೋಗ್ತಾ ಇರ್ತೀನಿ, ಅದಕ್ಕೋಸ್ಕರ. ಬಟ್ ನಿಮಗೆ ಗೊತ್ತಿರ ಅನಿಸುತ್ತೆ ಈ ಸಿಟಿ ಹೆಸರಾಗಲಿ, ಈ ಲೊಕೇಶನ್ ನೋಡಿದ್ರೇ ನಿಮಗೆ ಎಲ್ಲಿ ಅಂತ. ಕೆಲವರು ಬಳ್ಳಾರಿಯಲ್ಲಿ ನೋಡಿರೋರಿಗೆ ಒಂದು 9:30 ನಾನು ಅಲ್ಲಿ ಹೋಗಿದ್ದೀನಿ. ಬಟ್ಟು ಡೋರೇ ಓಪನ್ ಮಾಡಿಲ್ಲ ಶಾಪಿಂದು. ನನಗೆ ತುಂಬ ಬೇಜಾರಾಯಿತು. ಮಿನಿಮಮ್ ಏನಿಲ್ಲ ಅಂದರೂ ಒಂದು 9:30 ಅಂದರೆ ಇನ್ನೂ 10 ಗಂಟೆ ತನಕ ಬರ್ತೀವಿ ಅಂತಂದರು. 10 ಗಂಟೆ ತನಕ ವೇಟ್ ಮಾಡಿದ್ದೀನಿ, ಬಟ್ಟು ಇನ್ನೂ ಬಂದಿಲ್ಲ. ಸೊ ಈ ಬಾಕ್ಸ್ ನೋಡಿ ಚೆನ್ನಾಗಿದೆ ಹೊಸ್ದಾಗಿ, ಬಟ್ ಏನಾಗಿದೆ ಅನ್ಕೋತ ಗೊತ್ತಿಲ್ಲ. ಬಟ್ಟು ಏನು ಇದ್ದಕ್ಕಿದ್ದಂಗೆ ಇದು ಸುಟ್ಟೋಗಿದೆ. ಬಟ್ಟು ಡೇಟ್ ಇದೆ, ಬಟ್ ಎಕ್ಸ್ಚೇಂಜ್ ಮಾಡ್ತಾರಂತ ಕೇಳೋಣ ಅಂತ ಹೋದೆ. ಬಟ್ ಅವ್ರು ಇನ್ನೂ ಬಂದೇ ಇಲ್ಲ. ಬಟ್ ಏನು ಮಾಡ್ತಾರೋ ನೋಡಬೇಕು. ತುಂಬ ಕಷ್ಟ ಟಿವಿಗಳನ್ನ ರನ್ ಮಾಡಿ ನಿಮಗೆಲ್ಲ ಇದು ಮಾಡ್ಬೇಕಂದ್ರೆ. ಒಂದಿನ ಒಂದು ಸೀರಿಯಲ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೋ ಇದು ಅಷ್ಟೇ ನಮ್ಮದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡೋಣ, ಅವ್ರು ಬಂದರೆ ಇಷ್ಟು ನೋಡೋಣ, ನೋಡ್ಬಿಟ್ಟು ಹೇಳ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಗೊಂದು ಸ್ವಲ್ಪ ಲೈಕ್ ಕೊಡಿ ಅಂತ ಹೇಳ್ತಾ.